ಹುಚ್ಚು ಪ್ರೀತಿಯನ್ನು ಹಚ್ಚಿಕೊಂಡನಲ್ಲ, ಮೆಚ್ಚಿಕೊಂಡ ಪ್ರೀತಿ ಮುಚ್ಚಿ ಹೋಯಿತಲ್ಲ. ಹೇ ಬಾರೋ ಭಗವಂತ ಬಾರೋ, ನೀ ಬಂದು ಪ್ರೀತಿ ಮಾಡು ನೋಡು, ಒಂದು ಹೆಣ್ಣ ನೋಡುವ, ನಿನ್ನ ಮನಸ್ಸು ನೀಡುವ, ಹೃದಯ ಚಿಂದಿಯಾಗೋ ನೋವು ತಿಳಿಯುವುದು ನಿನಗೆ ಬಾದರೆಗೆ. ಹುಚ್ಚು ಪ್ರೀತಿಯನ್ನು ಹಚ್ಚಿಕೊಂಡನಲ್ಲ, ಮೆಚ್ಚಿಕೊಂಡ ಪ್ರೀತಿ ಮುಚ್ಚಿ ಹೋಯಿತಲ್ಲ. ಹುಚ್ಚು ಪ್ರೀತಿಯನ್ನು ಹಚ್ಚಿಕೊಂಡನಲ್ಲ, ಹಚ್ಚಿಕೊಂಡ ಪ್ರೀತಿ ಮುಚ್ಚಿ ಹೋಯಿತಲ್ಲ. ಪ್ರೇಯಸಿನ ತೇರಿನಂತೆ ಹೊತ್ತುಕೊಂಡು ಹೋದೆನು, ಮುರಿದ ತೇರಿನಂತೆ ಈಗ ಬಯಲಿನಲ್ಲಿ ನಿಂತೆನು. ನನ್ನ ಪ್ರೀತಿಯನ್ನಿಯಾವ ತಪ್ಪು ಹುಡುಕಬೇಡ, ಗಾಯವನ್ನು ನೋಡಿ ಮತ್ತೆ ಉಪ್ಪು ಹಾಕಬೇಡ. ಮನಸ್ಸುಗಳು ಬಲಿಯಾಗಿವೆ, ನನ್ನ ಕನಸುಗಳು ಬಲಿಯಾಗಿವೆ, ಮನಸ್ಸುಗಳು ಬಲಿಯಾಗಿವೆ, ನನ್ನ ಕನಸುಗಳು ಬಲಿಯಾಗಿವೆ. ಹೀಗೆ ತಕೋ ಹೃದಯ ಭಾರವು, ಹಿಂದೆ ತಕೋ ನೆರಳು ದೂರವು, ಮಾತೆಲ್ಲವೂ ಕಾಡಾವು. ಹುಚ್ಚು ಪ್ರೀತಿಯನ್ನು ಹಚ್ಚಿಕೊಂಡ ನನ್ನ, ಮೆಚ್ಚಿಕೊಂಡ ಪ್ರೀತಿ ಮುಚ್ಚಿ ಹೋಯಿತಲ್ಲ. ಹುಚ್ಚು ಪ್ರೀತಿಯನ್ನು ಹಚ್ಚಿಕೊಂಡನಲ್ಲ, ಮೆಚ್ಚಿಕೊಂಡ ಪ್ರೀತಿ ಮುಚ್ಚಿ ಹೋಯಿತಲ್ಲ. ಹುಡುಗ ಎಲ್ಲಿ ನೀನು, ಹುಡುಗಾಟ ಸಾಕಿನ್ನು, ಹುಡುಕಾಡುತ್ತ ನೊಂದೇನಲ್ಲ. ಹುಡುಗ ಎಲ್ಲಿ ನೀನು, ಹುಡುಗಾಟ ಸಾಕಿನ್ನು, ಹುಡುಕಾಡುತ್ತ ನೊಂದೇನಲ್ಲ. ಬಿಟ್ಟು ದೂರ ಹೋಗು ಮನಸ್ಸು ನಿಂಗೆ ಹೆಂಗೋ, ಒಮ್ಮೆ ನನ್ನ ಕೂಗೋನಲ್ಲ. ಮನದ ಬಾಗಿಲಲ್ಲಿ ಪ್ರೀತಿ ರಂಗವಲ್ಲಿ ಬರೆದು ಹೋದೆ ಎಲ್ಲಿ ನಲ್ಲ. ಉಸಿರಾಟನು ನೀನೆ ಚೆಲ್ಲಾಟ ಏಕಿನ್ನು, ಪರದಾಟನೂ ನೋಡು ನಲ್ಲ. ನೋವ ತೋರಣನ ಕಟ್ಟಿ ಹೋದೆ ಜಾಣ, ತಿಳಿಸೋ ಕಾರಣ ನಾನಲ್ಲ. ನನಗೂ ಪ್ರೀತಿ ಉಂಟು, ನೀನೇ ಬೆಸೆದ ನಂಟು, ಬಿಡಿಸೋ ನಿನ್ನ ಒಗಟು ನಲ್ಲ. ಹುಡುಗ ಎಲ್ಲಿ ನೀನು, ಹುಡುಗಾಟ ಸಾಕಿನ್ನು, ಹುಡುಕಾಡುತ್ತ ನೊಂದೇನಲ್ಲ. ಬಿಟ್ಟು ದೂರ ಹೋಗು, ಮನಸ್ಸು ನಿಂಗೆ ಹೆಂಗು, ಒಮ್ಮೆ ನನ್ನ ಕೂಗು ನಲ್ಲ.
ಈ ಹಾಡು ಇಷ್ಟ ಆದಲ್ಲಿ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.